Hi friends, welcome back to my YouTube channel. ನಾನು ನಿಮ್ಮ ಪವಿಮಹಿ. ಆ್ಯಕ್ಚುಲಿ ಇದು ಕಂಟಿನ್ಯೂಷನ್ ವ್ಲಾಗು. ನನ್ನ ಲಾಸ್ಟ್ ವ್ಲಾಗ್ನ ನೋಡಿದರೆ ಗೊತ್ತಿರುತ್ತೆ, ನಾನು ಅಮ್ಮನ ಮನೆಗೆ ಹೋಗಿದ್ದೆ. ಬರಬೇಕಾದ್ರೆ ಏನೆಲ್ಲ ಶಾಪಿಂಗ್ ಮಾಡಿದ್ವಿ ಅಂತ ಅದ್ರ ಕಂಟಿನ್ಯೂಷನ್ ವ್ಲಾಗ್ನ ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಒಂದು ಸಲ ಹೋಗಿ ಆ ವ್ಲಾಗ್ನ ಚೆಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಅಮ್ಮನ ಮನೆಯಿಂದ ಇವಾಗ ಮೈಸೂರಿಗೆ ಬಂದಿದ್ದೀವಿ. ಜಸ್ಟ್ ಇವಾಗ ಮೈಸೂರು ರೀಚ್ ಆದ್ವಿ. ಇವಾಗ ಸ್ವಲ್ಪ ಶಾಪಿಂಗ್ ಮಾಡಬೇಕು. ಸೊ ಹಾಗಾಗಿ ಶಾಪಿಂಗ್ ಮಾಡೋಣ ಅಂತ ಹೇಳಿ ನಿಯರ್ ಇರುವಂತಹ ಜುಡಿಯೋ ಶಾಪಿಂಗ್ ಮಾಲ್ಗೆ ಹೋಗ್ತಾ ಇದ್ದೀವಿ. ಎಲ್ಲರಿಗೂ ತಗೋಬೇಕು, ಮೂರು ಜನಕ್ಕೂ. ಸೊ ಹಾಗಾಗಿ ಅಲ್ಲಿಗೆ ಬಂದಿದ್ದೀವಿ. ಇವಾಗ ಶಾಪಿಂಗ್ ಮಾಡಿಕೊಂಡು ಸ್ವಲ್ಪ ಬೇಗ ಬೇಗ, ಟೈಮ್ 5 o'clock ಆಗಿಬಿಟ್ಟಿದೆ. ಬೆಂಗಳೂರಿಗೆ ಬೇರೆ ಹೋಗ್ಬೇಕಾಗಿರೋದ್ರಿಂದ ಬೇಗ ಬೇಗ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಶಾಪಿಂಗ್ ಮಾಡಿಕೊಂಡು ಬೆಂಗಳೂರಿಗೆ ಹೊರಡಬೇಕು.
ಮೈಸೂರಲ್ಲಿ ವಿದ್ಯಾರಣ್ಯಪುರಂ, ವಿಜಯನಗರ, ಬಲ್ಲಾಳ್ ಸರ್ಕಲ್ ತುಂಬ ಕಡೆ ಇದೆ. ನಾವು ಹೋಗಿದ್ದು ನಮಗೆ ನಿಯರ್ ಇದೆ ಅಂತ ಹೇಳಿ ವಿದ್ಯಾರಣ್ಯಪುರಂಗೆ. ಬೆಂಗಳೂರಿಗೆ ಕಂಪೇರ್ ಮಾಡಿದರೆ ಕಲೆಕ್ಷನ್ ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು, ಬಟ್ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ. ಬರೋದು ಬಂದಿದ್ದೀವಿ ಅಂತ ಹೇಳಿ ಏನು ಇಷ್ಟ ಆಗುತ್ತೋ ಅದನ್ನು ತಗೊಳ್ಳೋಣ ಅಂತ ಹೇಳಿ ತಗೊಂಡಿದ್ದೀವಿ. ಆ ವಿಡಿಯೋನ ಪೂರ್ತಿಯಾಗಿ ನೋಡಿ ಏನೇನು ತಗೊಂಡ್ವಿ ಅಂತ ನಿಮಗೆ ತೋರಿಸ್ತೀನಿ ನಾನು. ಜೀನ್ಸ್ ಆಗಿರ್ಬೋದು, ಟಾಪ್ಸು, ಫ್ರಾಕ್ಸ್, ಫುಟ್ವೇರ್ ಅಂತೂ ತುಂಬಾ ಚೆನ್ನಾಗಿತ್ತು. ನೈಟ್ ವೇರ್ಸ್ ಹೀಗೆ ಹಲವಾರು ಇದ್ವು. ಬಟ್ ನನಗೆ ಶಾಪಿಂಗ್ ಅಂತಂದರೆ ಹೋಲ್ ಡೇ ಮಾಡಬೇಕು, ನಿಧಾನಕ್ಕೆ ನೋಡಿ ಆರಾಮವಾಗಿ ತಗೋಬೇಕು. ಇವಾಗ ಇದ್ದಿದ್ದು ಜಸ್ಟ್ 2-3 ಅವರ್ಸ್ ಅಷ್ಟೇ. ಅದರಲ್ಲೇ ಪಾಪು ಮತ್ತು ಹಸ್ಬೆಂಡ್ ಎಲ್ರಿಗೂ ತೊಗೊಂಡು ನನಗೂ ತೊಗೊಳ್ಳೋದು ಅಂದರೆ ಸ್ವಲ್ಪ ಕಷ್ಟನೇ ಆಯಿತು. ನನಗೆ ಇಷ್ಟ ಆಗಿದ್ದು ಕೆಲವೊಂದು ಸೈಜು ಇಶ್ಯೂ ಇತ್ತು, ಸಿಗ್ತಿರ್ಲಿಲ್ಲ. ತುಂಬಾ ಟ್ರೈ ಮಾಡಿ ನೋಡಿದೆ, ಟ್ರಯಲೆಲ್ಲ ಮಾಡಿದೆ. ಈ ರೀತಿ ಶಾಪಿಂಗ್ ಬಂದರೆ ಎಲ್ಲನೂ ಬೇಕು ಅಂತ ಅನಿಸೋದು ಸಹಜ. ಎಷ್ಟು ತೊಗೊಂಡ್ರೂ ಸಾಕಾಗೋದಿಲ್ಲ. ನಾನೇನು ತೊಗೊಂಡೆ ಅಂತ ನಿಮಗೆ ಮನೆಗೆ ಹೋದ್ಮೇಲೆ ಶೇರ್ ಮಾಡ್ಕೋತೀನಿ.
Hi, welcome back to my channel. ನಾನು ಶಾಪಿಂಗ್ ಮಾಡ್ತೀನಿ ಅಂತ ಹೇಳಿದೆ, ಅಲ್ಲಿ ಜಾಸ್ತಿ ವಿಡಿಯೋ ಏನು ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ತುಂಬಾ ಟೈಮ್ ಆಗಿಬಿಡ್ತು. ಯಾಕೆಂದರೆ ನಾವು ಹೋಗಿದ್ದೆ ಒಂದು 5:30 5 o'clock ಆಗಿರೋದ್ರಿಂದ ರಿಟರ್ನ್ ಬೇರೆ ವಾಪಸ್ ಬರಬೇಕಿತ್ತು ಬೆಂಗಳೂರಿಗೆ. ಸೊ ಹಾಗಾಗಿ ಜಾಸ್ತಿ ವಿಡಿಯೋ ಏನು ಮಾಡಲಿಲ್ಲ. ಬಂದು ಕೂಡ ಸ್ವಲ್ಪ ಬ್ಯುಸಿ ಆದೆ. ಸೊ ನಾನು ಏನೇನು ಶಾಪಿಂಗ್ ಮಾಡಿದ್ವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ನನಗೆ ಶಾಪಿಂಗ್ ಮಾಡಿದ್ದೆ ಕಡಿಮೆ. ಆ್ಯಕ್ಚುಲಿ ಹೋಗಿದ್ದು ನನಗೆ ಶಾಪಿಂಗ್ ಮಾಡಬೇಕು ಅಂತ, ಬಟ್ ನನಗೆ ಅಷ್ಟು ಕಲೆಕ್ಷನ್ಸ್ ಇಷ್ಟ ಆಗಲಿಲ್ಲ. ಬೇರೆ ಬೇರೆ ಹೋಗಿ ನೋಡೋಣ ಜುಡಿಯೋದಲ್ಲಿ ಅಂತ ಟ್ರೈ ಮಾಡಿದೆ. ಬಟ್ ಟೈಮ್ ಕಡಿಮೆ ಇದ್ದಿದ್ರಿಂದ ಹಸ್ಬೆಂಡ್ ಮತ್ತು ಪಾಪು ಸ್ವಲ್ಪ ತಗೊಂಡ್ರು, ನಾನು ತಗೊಳ್ಳಿಲ್ಲ ಜಾಸ್ತಿ ಏನು. ಫಸ್ಟು ನನ್ನ ಮಗಂದೇ ತೋರಿಸ್ಬಿಡ್ತೀನಿ. ಅವನಿಗೆ ಒಂದು ಈ ಥರ ಒಂದು ಟೀ ಶರ್ಟ್ ತಗೊಂಡೆ, ಜೀನ್ಸ್ ಜೊತೆ ಹಾಕೊಳ್ಳೋದಿಕ್ಕೆ ಅಂತ. ಈ ಥರ ಒಂದು ಹ್ಯಾಟ್ ಇದೆ ಅಂತ ಹೇಳಿ ಚೆನ್ನಾಗಿದೆ. ಮಕ್ಕಳದು ಕಲೆಕ್ಷನ್ಸ್ ಚೆನ್ನಾಗಿತ್ತು. ಇದು ಒಂದು ಹಾಗೇನೆ ಅವನಿಗೇನು ಪ್ಯಾಂಟ್ ಏನೋ ತಗೊಳ್ಳಿಲ್ಲ, ತುಂಬ ಇರೋದ್ರಿಂದ ಈ ಥರದ್ದು ಒಂದು ತಗೊಂಡ್ವಿ. ಚೆನ್ನಾಗಿದೆ ತುಂಬಾನೇ. ಈ ಥರದ ಒಂದು ಪ್ಯಾಟರ್ನ್ ಅವನ ಹತ್ರ ಇರಲಿಲ್ಲ, ಸೊ ಹಾಗಾಗಿ ಕಲರ್ ಚೆನ್ನಾಗಿದೆ ಅಂತ ಹೇಳಿ ಇದನ್ನ ತಗೊಂಡ್ವಿ. ಅವನಿಗೂ ಕೂಡ ತುಂಬಾ ಇಷ್ಟ ಆಯಿತು ಇದು. ಇದನ್ನ ತಗೊಂಡ್ವಿ. ಇದಕ್ಕೆ ಇದ್ರದ್ದು ಪ್ರೈಸ್ ಬಂದು 500 ಅನ್ಸುತ್ತೆ, 499. ಇದನ್ನ ತಗೊಂಡ್ವಿ. ಹಾಗೇನೆ ಇನ್ನೊಂದು ಟೀ ಶರ್ಟು ಫುಲ್ ಆರ್ಮ್ದು ತಗೋಣ ಅಂತ ಹೇಳಿ ಇದನ್ನ ತಗೊಂಡ್ವಿ. ಹಾಗೆ ಸೇಮ್ ಅದು ಪಿಸ್ತಾ ಗ್ರೀನು ನನಗೆ ಇಷ್ಟ ಆಯ್ತು, ಇದು ಹಸ್ಬೆಂಡ್ಗೆ ಇಷ್ಟ ಆಯ್ತು. ಸೊ ಎರಡು ಇರ್ಲಿ, ಒಂದೇ ಪ್ಯಾಟರ್ನ್ ಎರಡೂ ಸೇಮ್. ಇದಕ್ಕೂ ಅಷ್ಟೇನೆ 500 ಬಟ್ ಇದು ಅವ್ರಿಗೆ ಇಷ್ಟ ಆಯ್ತು, ಕಲರ್ ಚೆನ್ನಾಗಿದೆ, ಲೈಟ್ ಕಲರ್ ಅಂತ ಹೇಳಿ ಇದನ್ ಕೂಡ ತಗೊಂಡ್ವಿ, ಇರ್ಲಿ ಅಂತ ಹೇಳಿ. ಅದ್ಬಿಟ್ರೆ ನಾನು ನನಗೆ ಅಂತ ತಗೊಂಡಿದ್ದು ಇದು ಒಂದೇನೆ. ನಾನು ಆಕ್ಚುಲಿ ಬೇರೆದೆಲ್ಲ ಶಾಪಿಂಗ್ ಮಾಡಬೇಕು ಅಂತ ಹೋಗಿದ್ದೆ, ಬಟ್ ನನಗೆ ಅದು ಯಾವ್ದು ಕಲೆಕ್ಷನ್ಸ್ ಇಷ್ಟ ಆಗ್ಲಿಲ್ಲ, ಜೀನ್ಸ್ ಅದೆಲ್ಲ. ಸೊ ಇದೊಂದು ಜರ್ಕಿನ್ ಇರ್ಲಿ ಅಂತ ಹೇಳಿ ಇದೊಂದು ತಗೊಂಡೆ. ಈ ತರ ಡಿಸೈನ್ ನನ್ನ ಹತ್ರ ಇರ್ಲಿಲ್ಲ, ಸೊ ಅದಕ್ಕೆ ಇದ್ರದ್ದು ಪ್ರೈಸ್ ಬಂದು 699. ಇದು ಒಂದಷ್ಟೇ ನಾನು ತಗೊಂಡಿದ್ದು, ಇನ್ಯಾವುದು ನನ್ಗೆ ಇಷ್ಟನೂ ಆಗ್ಲಿಲ್ಲ. ಟೈಮ್ ಸ್ವಲ್ಪ ಕಡಿಮೆ ಇದ್ದಿದ್ರಿಂದ ನನಗೆ ನಿಧಾನಕ್ಕೆ ನೋಡಿ ತಗೋಬೇಕು, ಸೊ ಟೈಮ್ ಆಗುತ್ತೆ ಅಂತ ಹೇಳಿ 8 o'clock ಆಗ್ಬಿಟ್ಟಿತ್ತು. ಹಾಗಾಗಿ ನಾನು ಶಾಪಿಂಗ್ ಮಾಡ್ಲಿಲ್ಲ, ಇದೊಂದು ತಗೊಂಡೆ ಅಷ್ಟೇನೆ. ಹಾಗೇನೆ ಪಾಪುಗೆ ಸ್ವಿಮ್ಮಿಂಗ್ ಪೂಲು ಡ್ರೆಸ್ ಇರಲಿಲ್ಲ, ಸೊ ಹಾಗಾಗಿ ಅದು ಒಂದು ತಗೋಣ ಅಂತ ಹೇಳಿ ತಗೊಂಡ್ವಿ ಅವನಿಗೆ. ನಾವು ಅಮ್ಮನ ಮನೆಗೆ ಹೋಗ್ಬೇಕಾದ್ರೆ ಡೆಕಾತ್ಲ ನಾನು ತಗೊಂಡಿದ್ದು, ಇದು ಬ್ಯಾಂಗ್ಳೂರಲ್ಲೇನೆ. ಹೋಗ್ಬೇಕಾದ್ರೆ ಇದನ್ನು ತಗೊಂಡ್ವಿ. ಬರ್ಬೇಕಾದ್ರೆ ಜುಡಿಯೋದಲ್ಲಿ ಸ್ವಲ್ಪ ಶಾಪಿಂಗ್ ಮಾಡಿದ್ವಿ. ಇದು ಸೆಟ್ಟು, ಒಂದು ಟೀ ಶರ್ಟು ಇದು ಬಂದು, ಹಾಗೇನೆ ಒಂದು ಹ್ಯಾಟು ಅವನಿಗೆ. ಇದು ಮೂರು ಸೇರಿ 1200 ಏನೋ ಆಯ್ತು ಅನ್ಸುತ್ತೆ. ಇದು ಒಂದು ಸೆಟ್ ಇರ್ಲಿ, ಅವನ ಹತ್ರ ಯಾವುದೂ ಇರ್ಲಿಲ್ಲ, ಸೊ ಇರ್ಲಿ, ಎಲ್ಲರೂ ಹೊರಗಡೆ ವೆಕೇಶನ್ಗೆ ಹೋದಾಗ ಆಗುತ್ತೆ ಅಂತ ಹೇಳಿ ತೆಗೆದಿಡೋಣ ಅಂತ ಹೇಳಿ ತಗೊಂಡ್ವಿ. ನೋಡೋಣ, ಟ್ರಿಪ್ಪು ಪ್ಲಾನ್ ಮಾಡ್ತಿದ್ವಿ, ಹೋಗೋಣ ಮಕ್ಕಳನ್ನ ಕರ್ಕೊಂಡು, ಇನ್ನೇನು ಕ್ರಿಸ್ಮಸ್ ಹಾಲಿಡೇಸ್ ಬರ್ತಿದೆಯಲ್ಲ ಅಂತ ಹೇಳಿ ಫ್ರೆಂಡ್ಸ್ ಎಲ್ಲರೂ ಹೇಳ್ತಿದ್ದಾರೆ. ಸೊ ಅದಕ್ಕೆ ಅಂತ ಹೇಳಿ ಇದನ್ನ ತಗೊಂಡೆ ನಾನು. ಇದಿಷ್ಟು ಪಾಪಕ್ಕೆ ತಗೊಂಡಂಥದ್ದು. ನನಗೆ ಒಂದ್ ಜರ್ಕಿನ್ ಅಷ್ಟೇನೆ. ಅದ್ ಬಿಟ್ರೆ ಹಸ್ಬೆಂಡ್ ತಗೊಂಡ್ರು, ಅವರು ಒಂದು ಶಾರ್ಟ್ಸ್ ತಗೊಂಡ್ರು. ಇದ್ರದ್ದು ಪ್ರೈಸ್ ಬಂದು ಇದು 500. ಇದನ್ನು ತಗೊಂಡ್ರು. ಅದ್ ಬಿಟ್ರೆ ಒಂದು ಸಿಂಪಲ್ ಆಗಿ ಒಂದು ಟೀ ಶರ್ಟ್ ತಗೊಂಡ್ರು. ಚೆನ್ನಾಗಿದೆ ಕಲರು, ಲೈಟ್ ಕಲರು. ಅವನು ಡ್ರೆಸ್ಗೆ ಇದು ಮ್ಯಾಚ್ ಆಗುತ್ತೆ ಅಂತ ಹೇಳಿ, ಇಬ್ರಿಗೂ ಸೇಮ್ ಇರಲಿ ಅಂತ ಹೇಳಿ ಇದನ್ನ ತಗೊಂಡ್ವಿ ಸಿಂಪಲ್ ಆಗಿ ಅವರಿಗೆ.
ಹಾಗೇನೆ ಇದು ಒಂದು ಟೀ ಶರ್ಟು ಚೆನ್ನಾಗಿದೆ. ಇದು ಆ್ಯಕ್ಚುಲಿ ತುಂಬಾ ಇಷ್ಟ ಆಯಿತು ನನಗೆ. ಇದ್ರದ್ದು ಪ್ರೈಸ್ ಬಂದು 600, 599. ಇದನ್ನು ಒಂದು ತಗೊಂಡ್ರು. ಹಾಗೆ ಫುಲ್ ಆರ್ಮ್ದು ಇದು ಒಂದು ಶರ್ಟ್ ತಗೊಂಡ್ರು. ಇದ್ರದ್ದು ಪ್ರೈಸು 899, ಅಂದರೆ 900 ಇದಕ್ಕೆ. ಇದನ್ನು ತಗೊಂಡು ಇದಿಷ್ಟು ನಾವು ಶಾಪಿಂಗ್ ಮಾಡಿದಂಥದ್ದು. ಆ್ಯಕ್ಚುಲಿ ಹೋಗಿದ್ದು ನನಗೆ ಶಾಪಿಂಗ್ ಮಾಡಬೇಕು ಅಂತ ಹೇಳಿ, ಬಟ್ ನನಗೆ ಇಷ್ಟ ಆಗಲಿಲ್ಲ ಅಂತ ಹೇಳಿ ಪಾಪ ಮತ್ತು ಹಸ್ಬೆಂಡ್ ತಗೊಂಡ್ರು. ನಾನು ಮತ್ತೆ ಯಾವಾಗಾದ್ರು ಹೋಗಿ ತಗೋಬೇಕು. ಇದಿಷ್ಟು ನಾವು ಶಾಪಿಂಗ್ ಮಾಡಿದಂಥದ್ದು. ಆಲ್ಮೋಸ್ಟ್ 8, 8:30ನೇ ಆಗಿಬಿಡ್ತು. ವಾಪಸ್ ಬರಬೇಕು ಬೇರೆ. ಬರೋ ಅಷ್ಟರಲ್ಲಿ ಒಂದು ಹೆಚ್ಚು ಕಡಿಮೆ 12 ಓ ಕ್ಲಾಕ್ ಆಗಿತ್ತು ನೈಟು. ಸೊ ಹಾಗಾಗಿ ನಾನೇನು ಸುಮ್ಮನೆ ಆದೆ, ಯಾವಾಗಾದ್ರು ನೆಕ್ಸ್ಟ್ ತಗೋಣ ಅಂತ ಹೇಳಿ. ಸೊ ಇದಿಷ್ಟು ನಾವು ಶಾಪಿಂಗ್ ಮಾಡಿದ್ದು. ಹಾಗೆ ನಮ್ಮ ದಿನ ಹೀಗೆಲ್ಲ ಇತ್ತು. ಅಮ್ಮನ ಮನೆಗೆ ಹೋಗಿದ್ವಿ, ಹಾಗೆ ಅತ್ತೆ ಮನೆಗೆ ಕೂಡ ಹೋಗಿದ್ವಿ. ತುಂಬ ಖುಷಿ ಆಯಿತು. ಅತ್ತೆ ಮನೇಲಿ ಒಂದು ನೈಟು ಸ್ಟೇ ಆಗಿದ್ವಿ, ಬಟ್ ಅಮ್ಮನ ಮನೇಲಿ ಏನೂ ಇರಲಿಲ್ಲ, ಜಸ್ಟ್ ಒಂದು ಹಾಫ್ ಅನ್ ಅವರ್ 1 ಅವರ್ ಅಷ್ಟೇ ಇದ್ದಿದ್ದು. ಸೊ ವಾಪಸ್ ಬರಬೇಕಿತ್ತು, ನೆಕ್ಸ್ಟ್ ಡೇ ಆಫೀಸ್ ಇರೋದ್ರಿಂದ ಇನ್ಯಾವಾಗಾದ್ರೂ ಹೋಗೋಣ ಅಂತ ಹೇಳಿ ವಾಪಸ್ ಬಂದ್ವಿ. ಈ 2 ಡೇಸು ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಹಸ್ಬೆಂಡ್ ಬರ್ತ್ಡೇ ಆಗಿರೋದ್ರಿಂದ ತುಂಬ ಖುಷಿ ಆಯಿತು. ಟೆಂಪಲ್ಗೆಲ್ಲ ಹೋಗಿದ್ದು, ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿದ್ದು. ಹೀಗಿತ್ತು ನಮ್ಮ 2 ಡೇಸ್ ದಿನಚರಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಖಂಡಿತವಾಗ್ಲೂ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ನಾನು ಯಾವ ರೀತಿ ಆ ವಿಡಿಯೋನ ಮಾಡಬೇಕು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ನನಗೆ ಸಪೋರ್ಟ್ ಮಾಡಿ. ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಮಗ ನೋಡಿ ಯಾವ ರೀತಿ ಆಟ ಆಡ್ತಾ ಇದ್ದಾನೆ ಬೆಡ್ ಮೇಲೆಲ್ಲ ಹತ್ಕೊಂಡು. ಅವನಿಗೇನೋ ಒಂಥರ ಖುಷಿ. ಮಕ್ಕಳು ಅವರು ಯಾವ ರೀತಿ ಇರ್ತಾರೆ ಆ ಥರನೇ ಬಿಡಬೇಕು ಅವ್ರಿಗೆ. ಚಿನಿಮ ಹಾಯ್ ಮಾಡ್ಕಂದ. ಏನ್ ಮಾಡ್ತಿದೀಯ ನೀನು?
ನಾನು ಕ್ಲಾಸಿ ಮಾಡ್ತಾ
ಯಾವ ತರ ಡ್ಯಾನ್ಸ್ ಕಂದ ಇದು? ಯಾವ ತರ ಡ್ಯಾನ್ಸ್?
ಅಮ್ಮ ಜಾಸ್ತಿ ಇತ್ತು.
ಓಕೆ ಗೈಸ್, ಸಿಗ್ತೀನಿ ಒಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.